ಸಹೋದರಗಳನ್ನ ನೋಡಿ ನಾನು ಹೇಳುವಂಥದ್ದು, ನಿಮ್ಮ ಹೆಂಡತಿನ ಗೌರವಿಸಿರಿ. ಒಬ್ಬ ಸೇವಕರು ಹೀಗೆ ಹೇಳಿದ್ರು, ಇಡೀ ಲೋಕವನ್ನೇ ನೀ ಜಯಿಸ್ಬಿಟ್ಟು, ಇಡೀ ಲೋಕವನ್ನೇ ನೀನ್ ಜಯಿಸ್ಬಿಟ್ಟು ನೀನ್ ಹೆಂಡತಿ ಹತ್ರ ಸೋತ್ರೆ ನೀ ನಿಜವಾದ ಜಯ ಹೊಂದಿದವನು. ನೀನು ಇಡೀ ಲೋಕದಲ್ಲೆಲ್ಲ ಸೋತು ಹೋಗ್ಬಿಟ್ಟು ಹೆಂಡತಿ ಹತ್ರ ಬಂದು ಅಧಿಕಾರ ಚಲಿಸ್ತೀಯ ಅಂದ್ರೆ ನಿನ್ನಂತ ವಸ್ತು ಬೇರೆ ಯಾರು ಇಲ್ಲ. ಅರ್ಥ ಆಗ್ತದ್ಯಾ? ಅರ್ಥ ಕೆಲವರು ನಗಿತಾರೆ, ಕೆಲವ್ರಿಗೆ ತಲೆ ಕೆಳಗಡೆ ನಿಮಗೆ ಗೊತ್ತಾ ಪಾಸ್ಟರ್ ಅವಳ ಬಗ್ಗೆ, ಅವಳು ನಮ್ ಬಿಟ್ರೆ ಇವಾಗ ನಾವು ಚಚ್ಚು ಬಿಡ್ತೀವಿ ಮೋತಿ ಮಕ್ಕಳ ಹಂಗೆ ಅಂತೀರಾ? ಆ ಅರ್ಥ ಆಗ್ತಾ ಇದೆ. ಆ ನಿಮ್ಮ ಹೆಂಡತಿನ ಮಾನಿಸಿರಿ, ನಿಮ್ಮ ಹೆಂಡತಿನ ನೀವು ಮಾನಿಸ್ಬೇಕು. ನಿನಗ್ ಕೊಟ್ಟಿರುವ ಹೆಂಡತಿ ನಿನ್ನನ್ನ ತಿದ್ದಕ್ಕೆ, ನಿನಗ್ ಕೊಟ್ಟಿರುವ ಗಂಡ ನಿನ್ನನ್ನ ತಿದ್ದಕ್ಕೆ. ನೀನೇನ್ ಹೇಳೋದು ನೀನೇನ್ ಹೇಳೋದಂದ್ರೆ ನಿನ್ನ ಕುಟುಂಬ ಅಷ್ಟೇ. ಬೈಬಲ್ ಹೇಳ್ತದೆ ನೋಡಿ, ಇದರಿಂದ.